ಇವತ್ತು ನಮ್ಮ ಜೊತೆ ಇರೋದು TVSನ ಆರ್ಬಿಟರ್ ಅನ್ನೋಂಥ ಒಂದು ಬ್ರ್ಯಾಂಡ್ ನ್ಯೂ ಎಲೆಕ್ಟ್ರಿಕ್ ಸ್ಕೂಟರ್. ಈ ಸ್ಕೂಟರ್ ಬಗ್ಗೆ ನೀವೆಲ್ಲ ಕೇಳಿರ್ತೀರಿ ಆ್ಯಂಡ್ ಇದರ ಒಂದು ವಾಕ್ ಅರೌಂಡ್ ವಿಡಿಯೋನ ಕೂಡ ನಾವು ಹಾಕಿದ್ದೀವಿ. ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಸ್ಕೂಟರ್ ಓಡ್ಸೋಕೆ ಹೇಗಿದೆ, ಇದರ ಪ್ಲಾಟ್ಫಾರ್ಮ್ ಏನು, ಇದರ ರೇಂಜ್ ಏನು, ಇದರ ಪ್ರೈಸ್ ಎಷ್ಟು ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡ್ತಾ ಇದ್ದೀವಿ. ಆ್ಯಂಡ್ ಹಾಗಾದ್ರೆ ಬನ್ನಿ, ಲೇಟ್ ಮಾಡೋದು ಬೇಡ, ಶುರು ಮಾಡೋಣ. ನಾವಿರೋದು ಈ ಒಂದು ಹೊಸೂರಿನ TVS ಪ್ಲಾಂಟಲ್ಲಿ ಆ್ಯಂಡ್ ನಾವು ಬಂದಿರೋದು TVS ಆರ್ಬಿಟರ್ನ ರಿವ್ಯೂ ಮಾಡೋದಕ್ಕೆ. ಸೊ ಆರ್ಬಿಟ್ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ. ಆರ್ಬಿಟ್ ಅಂದರೆ ಏನು ಅಂದರೆ ಒಂದು ಸರ್ಕಲಲ್ಲಿ ಒಂದಷ್ಟು ವಿಷಯಗಳೆಲ್ಲ ಇರುತ್ತೆ. ಸೊ ಯೂಶಲಿ ಆರ್ಬಿಟ್ ಅಂದರೆ ಏನು ಹೇಳ್ತೀವಿ ಅಂದರೆ ನಮ್ಮ ಸನ್ ಆಗಿರ್ಬೋದು, ಗ್ಯಾಲಕ್ಸಿ ಆಗಿರ್ಬೋದು, ಅಥವಾ ನಮಗೆ ಸ್ಟಾರ್ಸ್ ಆಗಿರ್ಬೋದು, ಅದೆಲ್ಲ ಇರುವಂಥ ಒಂದು ವಿಷಯನ ಆರ್ಬಿಟ್ ಅಂತ ಕರಿತೀವಿ. ಸೊ ಎಲ್ರಿಗೂ ಪರ್ಸನಲ್ ಆಗಿ ಒಂದೊಂದು ಆರ್ಬಿಟ್ ಇರುತ್ತೆ. ಸೊ ನಾನು ಬೆಳಿಗ್ಗೆ ಆಫೀಸ್ಗೆ ಹೋಗ್ತೀನಿ, ಅಲ್ಲಿಂದ ಜಿಮ್ಗೆ ಹೋಗ್ತೀನಿ, ಇಲ್ಲ ಅಲ್ಲಿಂದ ಮತ್ತೆ ಬೇರೆ ಯಾರನ್ನಾರು ಮೀಟ್ ಮಾಡಕ್ಕೆ ಹೋಗ್ತೀನಿ. ಸೊ ಒಂದು ರೊಟೀನ್ ಇರುತ್ತೆ, ಅದೊಂದು ರೀತಿ ಆರ್ಬಿಟ್ ರೀತಿ ಇರುತ್ತೆ. ಸೊ ಅದಕ್ಕೆ ಯೂಸ್ ಮಾಡೋಕ್ಕೆ ಅಂತ TVS ಅವರು ಆರ್ಬಿಟರ್ನ ತಂದಿದ್ದಾರೆ. ಎಲೆಕ್ಟ್ರಿಕ್ ವೆಹಿಕಲ್ ಅಥವಾ ಆ ಒಂದು ಇಂಡಸ್ಟ್ರಿ ಅನ್ನೋದು ಬೇರೆ ವೆಹಿಕಲ್ ರೀತಿಯಲ್ಲ, ಯಾಕಂದ್ರೆ ಅಲ್ಲಿ ಸುಮಾರು ಸ್ಪೇಸ್ ಖಾಲಿ ಇದೆ. ಎಕ್ಸಾಂಪಲ್ ನಾವು TVSನ ನೋಡೋದಾದ್ರೆ TVS iCube ಅನ್ನೋಂಥ ಒಂದು ಸ್ಕೂಟರ್ ನಿಮಗೆಲ್ಲ ಗೊತ್ತೇ ಇದೆ. ಸೊ ಇಂಡಿಯಾದಲ್ಲಿ ಸದ್ಯಕ್ಕೆ ಸೇಲ್ ಆಗ್ತಿರುವಂತಹ ನಂಬರ್ 1 ಎಲೆಕ್ಟ್ರಿಕ್ ಸ್ಕೂಟರ್ ಯಾವುದು ಅಂತ ಕೇಳಿದ್ರೆ ಐಕ್ಯೂಬ್ ಅದು. ಅಂಡ್ ಅದಾದ್ಮೇಲೆ TVS ಅವರು ಸ್ವಲ್ಪ ಪ್ರೀಮಿಯಂ ಆಗಿರುವಂಥ ಒಂದು ಸ್ಕೂಟರ್ ಇದೆ, TVS X1 ಅಂತದ್ದು. ಅಂಡ್ ಅದನ್ನ ನಾವು ಆಕ್ಚುಲಿ ಜಾಸ್ತಿ ರೋಡ್ಗಳೆಲ್ಲ ನೋಡೋಕೆ ಸಿಗಲ್ಲ, ಸ್ವಲ್ಪ ತುಂಬಾ ರೇರ್ ಅಂತ ಹೇಳ್ಬೋದು. ಆ ಎರಡು ಸ್ಕೂಟರ್ನ ಮಧ್ಯೆ ಒಂದು ಸ್ಪೇಸ್ ಇತ್ತು. ಸೊ ಸಿಟಿಗೆ ಅಂತಲೇ ಮಾಡಬೇಕಾಗಿರುವಂಥದ್ದು ಸ್ಕೂಟ್ರು, ತುಂಬಾ ಲೈಟ್ ವೆಯ್ಟ್ ಆಗಿರುವಂಥದ್ದು, ತುಂಬಾ ಕ್ಲಾಸಿ ಲುಕ್ ಇರುವಂಥದ್ದು ಒಂದು ಸ್ಕೂಟರ್ ಬೇಕಿತ್ತು. ಆ ಒಂದು ಸ್ಪೇಸ್ ಖಾಲಿ ಇತ್ತು. ಸೊ ಆ ಒಂದು ಸ್ಪೇಸ್ನ TVS correct ಆಗಿ ತುಂಬಿದ್ದಾರೆ ಈ ಒಂದು ಆರ್ಬಿಟರ್ ಮೂಲಕ. ಸೊ ಈ ಒಂದು ಆರ್ಬಿಟರ್ ಅನ್ನುವಂಥದ್ದು ಒಂದು ಹೊಸ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಬಂದಿರುವಂತ ಒಂದು ಸ್ಕೂಟರ್. ಸೊ ಐಕ್ಯೂಬ್ ಇಂದ ಕ್ಯಾರಿ ಫಾರ್ವರ್ಡ್ ಮಾಡಿರೋದು ಏನೂ ಇಲ್ಲ. ಮೊದಲಿಗೆ ಇದರ ಒಂದು ಡಿಸೈನ್ ಬಗ್ಗೆ ಮಾತಾಡೋಣ. ಸೊ ಈ ಒಂದು ಸ್ಕೂಟರ್ನ ಡಿಸೈನ್ ಲ್ಯಾಂಗ್ವೇಜ್ ನೋಡಿದ್ರೆ ನಮಗೆ ಇದನ್ನ ಎಲ್ಲಿ ಇನ್ಸ್ಪೈರ್ ಆಗಿ ಮಾಡಿರುವಂಥ ಸ್ಕೂಟರ್ ಅಂತ ಹೇಳಿದ್ರೆ, ಡಿಸೈನ್ ಎಲ್ಲ ಎಲ್ಲಿ ಇನ್ಸ್ಪೈರ್ ಮಾಡಿದ್ದಾರೆ ಅಂದ್ರೆ ನಮ್ಮ ಗ್ಯಾಜೆಟ್ಸ್ ಎಲ್ಲ ಏನಿದೆ, ನಮ್ಮ ಎಕ್ಸಾಂಪಲ್ ಫೋನ್ ತಗೊಳ್ಳಿ, ಇಲ್ಲ ಟ್ಯಾಬ್ಲೆಟ್ ತಗೊಳ್ಳಿ, ಅಥವಾ ಬೇರೆ ಯಾವುದೇ ಗ್ಯಾಜೆಟ್ಸ್ ತಗೊಳ್ಳಿ, ಅದರಲ್ಲಿ ನಮಗೆ ಡಿಸೈನ್ ಎಲಿಮೆಂಟ್ ಅಲ್ಲಿ ಯಾವ ರೀತಿ ಸಿಗುತ್ತೆ ಅಂದ್ರೆ ವರ್ಟಿಕಲ್ ಶೇಪಲ್ಲೋ ಅಥವಾ ಹಾರಿಜಾಂಟಲ್ ಲೈನ್ಸು ನಮಗೆ ಅದ್ರಲ್ಲಿ ಸಿಗುತ್ತೆ. ಸೊ ಈ ಒಂದು ಸ್ಕೂಟರ್ನ ಕೂಡ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಇದೊಂದು ಆ ಒಂದು ಗ್ಯಾಜೆಟ್ಸ್ ಇಂದ ಇನ್ಸ್ಪೈರ್ ಆಗಿರುವಂಥ ಡಿಸೈನ್ ಎಲಿಮೆಂಟ್ ಇದರಲ್ಲಿದೆ. ಸೊ ಎಕ್ಸಾಂಪಲ್ ನಾವು ನೋಡಿದ್ರೆ ಈ ರೀತಿಯಂಥ ಲೈನ್ಗಳಾಗಿರ್ಬೋದು, ನೀವು ಆ ಒಂದು ಸೈಡಲ್ಲಿ ಗೊತ್ತಾಗುತ್ತೆ ನಿಮಗೆ, ಆ ಒಂದು ಶಾರ್ಪ್ ಆಗಿರುವಂಥ ಲೈನ್ ನಮಗೆ ಈ ರೀತಿ ನೋಡ್ಬೋದು. ಆ್ಯಂಡ್ ಸೀಟ್ ನೋಡಿದ್ರೆ ಫ್ಲಾಟ್ ಆಗಿದೆ, ಎಲ್ಲೂ ಕೂಡ ಒಂದು ಸ್ವಲ್ಪ ಬಂಪಿ ಆಗಿರುವಂತಹ ಯಾವುದೇ ರೀತಿಯ ಡಿಸೈನ್ ಎಲಿಮೆಂಟ್ ಅದರಲ್ಲಿ ಇಲ್ಲ. ಸೊ ಹಾಗಾಗಿ ಇದರ ಡಿಸೈನ್ ಬಂದಿರೋದು ನಾನು ಅವಾಗಲೇ ಹೇಳ್ದಂಗೆ ಹೊಸ ಒಂದು ನ್ಯೂ ಜೆನ್ ಕಿಡ್ಗಂತನೋ ಅಥವಾ ನ್ಯೂ ಜೆನ್ ಯೂಸರ್ಸಿಗೆ ಅಂತಾನೆ. ಈ ಒಂದು ಸ್ಕೂಟರ್ನ ಯಾರು ಮೇಯ್ನ್ ಆಗಿ ಅಥವಾ ಯಾರಿಗೆ ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳೋದಾದ್ರೆ, ಇವಾಗೆಲ್ಲ ಹೇಗೆ ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದು ಸ್ಕೂಟರ್ ನಮ್ಮ ಮನೇಲಿ ಅಂತಲ್ಲ ಯೂಶ್ವಲಿ. ಸೊ ಒಬ್ಬರಿಗೆ ಎಲ್ಲ ಯೂಸ್ ಮಾಡೋದಕ್ಕೆ ಒಂದು ಸ್ಕೂಟರ್ ಬೇಕು, ಇನ್ನೊಬ್ರಿಗೆ ಸ್ವಲ್ಪ ಸ್ಪೋರ್ಟಿ ಆಗಿರುವಂಥ ಸ್ಕೂಟರ್ ಬೇಕು, ಇನ್ನೊಂದಕ್ಕೆ ತುಂಬ ಯುಟಿಲಿಟಿಗೆಲ್ಲ ಬೇಕಾಗಿರುವಂಥ ಸ್ಕೂಟರ್ ಬೇಕು, ಒಬ್ರಿಗೆ ಸ್ಟೈಲಿಶ್ ಆಗಿರುವಂಥ ಸ್ಕೂಟರ್ ಬೇಕು. ಸೊ ಹೋಗ್ತಾ ಹೋಗ್ತಾ ಈಗ ನಾವು ನೋಡ್ತಾ ಇದೀವಿ ಒಂದು ಮನೇಲಿ ಒಂದು ಎರಡು ಸ್ಕೂಟರ್ ಎಲ್ಲ ನೋಡ್ತಾ ಇದೀವಿ. ಸೊ ಅಂತ ಮನೆಗಳಿಗೆ ಅಂತ ಮಾಡಿರುವಂಥ ಸ್ಕೂಟರ್ ಇದು. ಇದು ಕಂಪ್ಲೀಟ್ ಆಗಿ ಸಿಟಿ ಫೋಕಸ್ಡ್ ಆಗಿರುವಂಥ ಸ್ಕೂಟರ್. ಹಾಗಂತ ಇದನ್ನ ಲಾಂಗ್ ತಗೊಳಕ್ ಆಗಲ್ಲ ಅಂತ ಕೇಳಿದ್ರೆ ಖಂಡಿತ ತಗೊಂಡು ಹೋಗ್ಬೋದು. 100 ಕಿಲೋಮೀಟರ್ ಏನಾದ್ರು ನೀವು ಒಂದಿನಕ್ಕೆ ಟ್ರಾವೆಲ್ ಮಾಡೋದಾದ್ರೆ ಖಂಡಿತ ಇದನ್ನ ತಗೊಂಡೋಗಿ ತಗೊಂಡ್ಬರ್ಬೋದು, ಯಾಕೆಂದ್ರೆ ರೇಂಜ್ ನಮಗೆ ಆ ರೀತಿ ಇದೆ. ಇದನ್ನ ಫೋಕಸ್ ಮಾಡಿರುವಂಥದ್ದು ಸಿಟಿಲಿ ಯೂಸ್ ಮಾಡೋದಕ್ಕೋಸ್ಕರ. ಸೊ ಡಿಸೈನ್ ಅಂತಲ್ಲ, ಇದರ ಪರ್ಫಾರ್ಮೆನ್ಸ್ ಕೂಡ ಅಷ್ಟೇ. ಇದರ ಟಾಪ್ ಸ್ಪೀಡ್ ನಮಗೆ ಬರೋದು 68 ಕಿಲೋಮೀಟರ್ಸು. ನಮ್ಮ ಸಿಟಿಲಿ ನಾವೇನಿಲ್ಲ ಅಂದ್ರೆ 40 50 ಆ ರೀತಿ ನಾವು ಕ್ರೂಸ್ ಮಾಡ್ತಿರ್ತೀವಿ, ಹೋಗ್ತಾ ಇರೋದು. ಅವಾಗ ಅವಾಗ ಬ್ರೇಕ್ ಎಲ್ಲ ಹೊಡಿಬೇಕಾಗುತ್ತೆ. ಹಾಗಾಗಿ ಇದರ ಒಂದು ಟಾಪ್ ಸ್ಪೀಡ್ 68 ಬೇಕಾದಷ್ಟು ಆಯಿತು. ಹಾಗಾದ್ರೆ 68ನ ನಾವು ಹೈವೇಲಿ ಓಡಿಸೋಕ್ಕಾಗಲ್ಲ. ಹೈವೇಲಿ ಓಡಿಸಿದಾಗ ಆ ಒಂದು ಮಜಾ ನಮಗೆ ಒಂದು ಸ್ವಲ್ಪ ಮಜಾ ಬರುತ್ತೆ. ಹಾಗಂತ ಇದನ್ನ ಬರೀ ಸಿಟಿಗೆ ಅಂತಲ್ಲ, ಬಟ್ ಸಿಟಿ ಫೋಕಸ್ ಆಗಿ ಮಾಡಿರುವಂಥ ಸ್ಕೂಟರ್ ಇದು. ಈ ಒಂದು ಹೆಡ್ ಲ್ಯಾಂಪ್ ಏನಿದೆ ಇದು ಆಕ್ಚುಲಿ ನಮಗೆ ಕಂಪ್ಲೀಟ್ LED unit ಸಿಗುತ್ತೆ. ಇದರಲ್ಲಿ ಎಲ್ಲ ಲೈಟ್ಸ್ ಎಲ್ಲ ಕೂಡ LED units ಸಿಗುತ್ತೆ ನಮಗೆ ಇದರಲ್ಲಿ. ಸೊ ಇನ್ನು ಫ್ರಂಟ್ ಅಲ್ಲಿ ನಮಗೆ ಏನ್ ಸಿಗುತ್ತೆ ಅಂತ ಹೇಳಿದ್ರೆ ಇಲ್ಲೊಂದು ವಿಂಡ್ ಶೀಲ್ಡ್ ಸಿಗುತ್ತೆ. ಸೊ ಈ ವಿಂಡ್ ಶೀಲ್ಡ್ ನ ಯೂಸ್ ಏನಾರಿದೆ ಅಂತ ಹೇಳಿದ್ರೆ, ನಾವೊಂದು 40-50 ಕಿಲೋಮೀಟರ್ ಸ್ಪೀಡು ಸಿಟಿಲೆಲ್ಲ ಹೋಗುವಾಗ ನಮಗೆ ವಿಂಡ್ ಶೀಲ್ಡ್ ಬೇಕು ಅಂತ ಇಲ್ಲ, ಆದ್ರೂ ಇದು ಆ ಒಂದು ಲುಕ್ಕಿಗೋಸ್ಕರ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಸೊ ಹೈವೇಲಲ್ಲಿ ನೀವೆಲ್ಲಾದ್ರೂ ಒಂದು 65 ಆ ಒಂದು ರೇಂಜಲ್ಲಿ ಹೋಗೋದಾದ್ರೆ ನಿಮಗೆ ಬೇಕಾದ್ರೆ ಸ್ವಲ್ಪ ವಿಂಡ್ ಪ್ರೊಟೆಕ್ಷನ್ ಇದು ಕೊಡುತ್ತೆ. ಅದು ಬಿಟ್ಟು ಆರ್ಬಿಟರ್ ಅಂತ ಒಂದು ಬ್ಯಾಡ್ಜಿಂಗ್ ನಮಗೆ ಇಲ್ಲಿ ನೋಡ್ಬೋದು. TVS ನ ಲೋಗೋ ಒಂದು ಇಲ್ಲಿದೆ. ಇಲ್ಲಿ ಇದೊಂದು ಆಕ್ಚುಲಿ ಡಿಸೈನ್ ಎಲಿಮೆಂಟ್ ಆಯ್ತಾ. ನಾನು ಇದು ಏನು ಅನ್ಕೊಂಡೆ ಅಂದ್ರೆ ಚಾರ್ಜಿಂಗ್ ಪೋರ್ಟ್ ಏನಾದ್ರು ಇಲ್ಲಿ ಇರ್ಬೋದೇನೋ ಅಂತ ಅನ್ಕೊಂಡೆ. ಸೊ ಪ್ರೆಸ್ ಮಾಡಿ ನೋಡಿದೆ. ಸೊ ಪ್ರೆಸ್ ಮಾಡಿದಾಗ ಇಲ್ಲಿ ಏನು ಇರಲಿಲ್ಲ, ಚಾರ್ಜಿಂಗ್ ಪೋರ್ಟ್ ಬೇರೆ ಕಡೆ ಕೊಟ್ಟಿದ್ದಾರೆ. ಇದೊಂದು ಡಿಸೈನ್ ಎಲಿಮೆಂಟ್ ಇದು. ಸೊ ವೈಡ್ ಆಗಿರುವಂತಹ ಒಂದು DRL ಸಿಗುತ್ತೆ ಅಂತ ಹೇಳ್ಬೋದು ನಮಗೆ ಇದರಲ್ಲಿ, ವೈಡ್ ಆಗಿದೆ. ಅಂಡ್ ಇಲ್ಲಿ ಆಕ್ಚುಲಿ ಅದೇ ಒಂದು ಕಲರ್ನ ಒಂದು ಡಿಸೈನ್ ಎಲಿಮೆಂಟ್ ನ ಕೊಟ್ಟಿದ್ದಾರೆ. ಈ ಒಂದು ಆರ್ಬಿಟ್ ನ ಓ ಅನ್ನೋಂಥ ಒಂದು ಸ್ಟಿಕರ್ಸ್ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಅದ್ಬಿಟ್ಟು ಫೆಂಡರ್ ಕೂಡ ಸ್ವಲ್ಪ ಶಾರ್ಪ್ ಆಗಿದೆ, ನೀವು ನೋಡ್ಬೋದು. ಶಾರ್ಪ್ ಆಗಿರುವಂಥ ಒಂದು ಕಟ್ ನಮಗೆ ಈ ಫೆಂಡರ್ ಅಲ್ಲಿ ಕೂಡ ಸಿಗುತ್ತೆ. ಅಂಡ್ ಟೈರ್ ಬಗ್ಗೆ ಮಾತಾಡಬೇಕು, ನಮಗೆ ಫ್ರಂಟ್ ಅಲ್ಲಿ 14 ಇಂಚಿನ ಟೈರ್, ರಿಯರ್ ಅಲ್ಲಿ 12 ಇಂಚಿನ ಟೈರ್ ಸಿಗುತ್ತೆ. ಅಂಡ್ ಯಾವ್ದಾದ್ರು ಡಿಸ್ಕ್ ಬ್ರೇಕ್ ಇದೆಯಾ ಕೇಳಿದ್ರೆ ಖಂಡಿತ ಇಲ್ಲ, ಯಾಕಂದ್ರೆ ಇದು ಹೋಗೋದೇ 60 ಕಿಲೋಮೀಟರ್ 50 ಕಿಲೋಮೀಟರ್ ಸ್ಪೀಡಲ್ಲಿ. ಅಂಡ್ ಆ ಒಂದು ಸ್ಪೀಡ್ನ ಕಂಟ್ರೋಲ್ ಮಾಡೋದಕ್ಕೋಸ್ಕರ ಇವರಲ್ಲಿ ಸಿಂಕ್ರನೈಸ್ ಬ್ರೇಕಿಂಗ್ ಸಿಸ್ಟಮ್ ಅಂತ ಯೂಶುವಲ್ ಅದೊಂದು ಕಾಂಬಿ ಬ್ರೇಕಿಂಗ್ ಸಿಸ್ಟಮ್ ತರ ಅದು ವರ್ಕ್ ಆಗುತ್ತೆ. ಸೊ ಅದಿದೆ. ಅಂಡ್ ಡಿಸ್ಕ್ ಬ್ರೇಕ್ ನಮಗೆ ಫ್ರಂಟಲ್ಲಿ ಸಿಗಲ್ಲ. ಅಲಾಯ್ ವೀಲ್ಸ್ ಕೂಡ ಅಷ್ಟೇ ತುಂಬಾ ಸ್ಲೀಕ್ ಆಗಿ ಡಿಸೈನ್ ಮಾಡಿದ್ದಾರೆ, ನೋಡೋಕೆ ಸ್ವಲ್ಪ ತುಂಬಾ ಚೆನ್ನಾಗಿದೆ. ಅದು ಬಿಟ್ಟರೆ ಸೈಡಲ್ಲಿ ನಮಗೆ ರಿಫ್ಲೆಕ್ಟರ್ಸ್ ಕೂಡ ಸಿಗುತ್ತೆ. ಸೊ ಈ ಒಂದು ಸ್ಕೂಟರ್ನ ಸೈಡಿಗೆ ಬಂದಾಗ ನಮಗೆ ಆ ಲೈನ್ಸ್ ಥೀಮ್ನ ಡಿಸೈನ್ ಎಲಿಮೆಂಟ್ ಸ್ವಲ್ಪ ಜಾಸ್ತಿ ನಮಗೆ ಗೊತ್ತಾಗುತ್ತೆ. ಸೊ ನೀವು ಎಕ್ಸಾಂಪಲ್ ನೋಡ್ಬೋದು, ಇಲ್ಲಾಗಿರ್ಬೋದು, ಈ ಒಂದು ಶೇಪ್ ಆಗಿರ್ಬೋದು, ಈ ಸೀಟ್ನ ಒಂದು ಫ್ಲಾಟ್ನೆಸ್ ಆಗಿರ್ಬೋದು, ಆ್ಯಂಡ್ ಇಲ್ಲಿ ನಿಮ್ಗೆ ಸಿಗುವಂಥ ಒಂದು ವಿಷಯ ಆಗಿರ್ಬೋದು. ಸೊ ಇದೆಲ್ಲನೂ ಕೂಡ ಏರೋಡೈನಾಮಿಕ್ ಕೂಡ ಅದು ಹೆಲ್ಪ್ ಆಗುತ್ತೆ ಸ್ಕೂಟರ್ನ. ಎಲ್ಲೇ ಹೋಗ್ಬೇಕಾದ್ರೂ ಇದು ನೀವು ಅನ್ಕೋಬೋದು ಏನು ಏರೋಡೈನಾಮಿಕ್ಸು 100 150ರಲ್ಲಿ ಹೋಗೋದಾದ್ರೆ ಅದನ್ನೆಲ್ಲ ಕನ್ಸಿಡರ್ ಮಾಡ್ತಾರೆ, 40-50 ಸ್ಪೀಡಿಗೆ ಎಷ್ಟು ಅಂತ, ಏನಕ್ಕೆ ಅಂತ. ಸೊ ಆ್ಯಕ್ಚುಲಿ ನಾವು ನಿಂತಲ್ಲಿಂದ ನಾವು ಮೂವ್ ಆದ್ರೂ ಕೂಡ ಅಲ್ಲಿ ಏರ್ ಇರುತ್ತೆ. ಸೊ ಅದನ್ನ ಬ್ರೇಕ್ ಮಾಡಬೇಕಾಗುತ್ತೆ. ಸೊ ಈ ಸ್ಕೂಟ್ರು 40ರಲ್ಲಿ ಹೋದರೂ ಹೋಗಲಿ, 60ರಲ್ಲಾದರೂ ಆಗಲಿ, ನಿಮಗೆ ಅದನ್ನು ಬ್ರೇಕ್ ಮಾಡೋದಕ್ಕೆ ಈ ಒಂದು ಡಿಸೈನ್ ಎಲಿಮೆಂಟ್ ಹೆಲ್ಪ್ ಮಾಡುತ್ತೆ. ಸೊ ನಾವು ನೋಡ್ಬೋದು. ಅದು ಬಿಟ್ಟು ನಮಗೆ ಆರ್ಬಿಟರ್ ಅನ್ನೋ ಒಂದು ಬ್ಯಾಡ್ಜಿಂಗ್ ನಮಗೆ ಇಲ್ಲಿ ಕೊಟ್ಟಿದೆ ವೈಟ್ ಕಲರಲ್ಲಿ. 6 ಕಲರ್ ಆಪ್ಷನ್ಸ್ ನಮಗೆ ಇದ್ರಲ್ಲಿ ಬರುತ್ತೆ. ಇದಕ್ಕಿಂತ ಇನ್ನೊಂದು ಕಲರ್ ಇದೆ, ಅದು ಇನ್ನೂ ಸ್ವಲ್ಪ ಫ್ಲಾಶಿಯಾಗಿ ಕಾಣುತ್ತೆ, ಸ್ವಲ್ಪ ಚೆನ್ನಾಗಿದೆ ಅದು. ಅದನ್ನ ಸನ್ ಬರ್ಂಟ್ ಅಂತ ಹೇಳ್ತಾರೆ. ಅದು ಬಿಟ್ಟು ರಿಯರಲ್ಲಿ ನೋಡುವಾಗ ನಮಗೆ ಇಲ್ಲೂ ಕೂಡ ಅಷ್ಟೇ, ಫ್ರಂಟಲ್ಲಿ ನೋಡಿದಂತಹ ಒಂದು DRL ಏನಿದೆ ಅದನ್ನೇ ನಮಗೆ ಇಲ್ಲೂ ಕೂಡ ನೋಡ್ಬೋದು. ನೀವು ಇಲ್ಲಿ ನೋಡ್ತಿದ್ದೀರಲ್ಲ ಇದು. ಆ್ಯಂಡ್ ಇದು ಕೂಡ ಅಷ್ಟೇ ನಮಗೆ ವಿಸಿಬಿಲಿಟಿ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿ ಒಳ್ಳೆ ಲುಕ್ ಕೂಡ ನಮಗೆ ಇಲ್ಲಿಂದ ಕೊಡುತ್ತೆ. ಸೊ ಅದು ಬಿಟ್ಟು ಗ್ರಾಬ್ ಹ್ಯಾಂಡಲ್ಸ್ಗಳು ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ಸೀಟ್ ಬಗ್ಗೆ ಮಾತಾಡಬೇಕಾದ್ರೆ ಸೆಗ್ಮೆಂಟಲ್ಲೇ ಫ್ಲಾಟ್ ಆಗಿರುವಂತಹ ವೈಡ್ ಆಗಿರುವಂಥ ಸೀಟ್ ಅಂತ ಹೇಳ್ತಾರೆ. ತುಂಬ ಉದ್ದವಾಗಿದೆ, ಎರಡು ಜನ ಆರಾಮಾಗಿ ಕೂರ್ಬೋದು, ಮಧ್ಯ ಬ್ಯಾಗ್ ಏನಾರು ಇಡಬೇಕಾದ್ರೂ ಕೂಡ ಇಡ್ಬೋದು. ಸೊ ಸೀಟ್ ನಾನು ಆವಾಗಲೇ ಹೇಳ್ದಂಗೆ ತುಂಬ ಫ್ಲಾಟ್ ಆಗಿದೆ, ಕುಷನ್ಡ್ ಆಗಿರುವಂಥ ಒಂದು ಸೀಟ್ ಅಂತ ಹೇಳ್ಬೋದು. ನಮಗೆ ಸಿಟಿ ರೈಡ್ಸ್ಗೆಲ್ಲ ಸ್ವಲ್ಪ ಒಂದೊಳ್ಳೆ ಹಿತ ಕೊಡುವಂಥ ಒಂದು ಸೀಟ್ ಅಂತ ಬೇಕಾದರೆ ಹೇಳಿದ್ರೆ ತಪ್ಪಾಗಲ್ಲ. 845 mm ನ ಒಂದು ಉದ್ದ ನಮಗೆ ಇದ್ರಲ್ಲಿ ಸಿಗುತ್ತೆ. ಇನ್ನು ಇದರ ಬೂಟ್ ಸ್ಪೇಸ್ ಬಗ್ಗೆ ಮಾತಾಡಬೇಕು. ಇದು ಆಕ್ಚುಲಿ ಹಿಂದ್ಗಡೆ ನಾನು ಯಾವಾಗ ಹೇಳ್ದಂಗೆ 12 ಇಂಚ್ ಟೈರ್ ಇದೆ, ಅಲ್ಲಿ ಹಬ್ ಮೋಟರ್ ನಮಗೆ ಬರುತ್ತೆ. ಸೊ ಮಿಡ್ಲಲ್ಲೂ ಕೂಡ ಮೋಟರ್ ಏನೂ ಬರಲ್ಲ, ಆ ಫ್ಲೋರ್ ಬೋರ್ಡ್ ಅಲ್ಲಿ ಬ್ಯಾಟ್ರಿ ಬರುತ್ತೆ. ಸೊ ಹಾಗಾಗಿ ನಮಗೆ ಸ್ಪೇಸ್ ಸ್ವಲ್ಪ ಜಾಸ್ತಿ ಆಗಿದೆ. ಈ ಒಂದು ಸ್ಕೂಟರ್ ನಮಗೆ 34 ಲೀಟರ್ನ ಒಂದು ಬೂಟ್ ಸ್ಪೇಸ್ ಸಿಗುತ್ತೆ. ಸೊ ಹಾಫ್ ಫೇಸ್ ಹೆಲ್ಮೆಟ್ನ ನೀವು ಆರಾಮಾಗಿ ಎರಡನ್ನ ಇಡ್ಬೋದು. ಅದು ಬಿಟ್ಟು ನಿಮಗೆ ಬೇರೆ ಏನಾದರೂ ವಸ್ತು ಬೇಕಾದ್ರೂ ಕೂಡ ಇದರಲ್ಲಿ ಇಡ್ಬೋದು. ಸೊ ಹಾಗಾಗಿ ಸ್ಟೋರೇಜ್ ಬಗ್ಗೆ ನಮಗೇನು ತಲೆಬಿಸಿ ಇಲ್ಲ. ಇಲ್ಲಿ 34 ಲೀಟರ್ ಇದೆ. ಅದು ಬಿಟ್ಟು ನಮಗೆ ಇಲ್ಲಿ ಒಂದು ಸಣ್ಣ ಕಬ್ಬಿಯೋಲ್ಸ್ ಕೂಡ ಸಿಗುತ್ತೆ. ವ್ಯಾಲೆಟೋ ಗ್ಯಾಜೆಟೋ ಏನು ಬೇಕಾದ್ರೂ ಅದ್ರಲ್ಲಿ ಇಡ್ಬೋದು. ಇದಿಷ್ಟು ನಮಗೆ ಈ ಒಂದು ಸ್ಕೂಟರಲ್ಲಿ ಸಿಗುವಂಥದ್ದು. ಇನ್ನು ಕೂತು ಇದು ಓಡಿಸೋಕೆ ಹೇಗಿದೆ, ಅಲ್ಲಿ ಏನು ಸಿಗುತ್ತೆ ಅಂತ ನೋಡೋಣ. ಸೊ ಈ ಒಂದು ಸ್ಕೂಟರಲ್ಲಿ ಕೂತಾಗ ನಮಗೆ ಆಕ್ಚುಲಿ ತುಂಬಾ ನೀಟಾಗಿರುವಂಥ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಸಿಗುತ್ತೆ. ಅದೇ ರೀತಿ ನಮಗೆ ಸೀಟ್ ಹೈಟ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಮೀಡಿಯಂ ಆಗಿರುವಂಥ ಒಂದು ಹೈಟ್ ಇದ್ದರೂ ಕೂಡ ಈ ಒಂದು ಸ್ಕೂಟರ್ನ ಆರಾಮಾಗಿ ಓಡಿಸ್ಬೋದು. ಹೈಟ್ ಜಾಸ್ತಿ ಇದ್ರೂ ಕೂಡ ಓಡಿಸ್ಬೋದು, ಯಾಕೆಂದ್ರೆ ತುಂಬಾ ಸ್ಪೇಸ್ ಸ್ವಲ್ಪ ಜಾಸ್ತಿ ಇದೆ. ಆಲ್ಮೋಸ್ಟ್ 295 mm ಒಂದು ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಒಂದು ಸಿಲಿಂಡರ್ ಎಲ್ಲ ಬೇಕಾದ್ರೆ ಇಟ್ಕೊಂಡು ಹೋಗ್ಬೋದು. ಆ್ಯಂಡ್ ಆಕ್ಚುಲಿ ಅದನ್ನ ಇಡಂಗಿಲ್ಲ, ಆಕ್ಚುಲಿ ಅದು ತಪ್ಪು, ಬಟ್ ಏನು ಮಾಡೋಕ್ಕಾಗಲ್ಲ, ನಿಮಗೆಲ್ಲ ಗೊತ್ತಿದೆ. ಸೊ ಸ್ಪೇಸ್ ನಮಗೆ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ಹೈಟ್ ಇದ್ರೂ ಕೂಡ ನಮಗೆ ಇದೆಲ್ಲೂ ಕೂಡ ತಾಗಲ್ಲ, ತಿರ್ಗ್ಸೋಕೆ ಕೂಡ ಅಷ್ಟೇ ಆಂಪಲ್ ಆಗಿರುವಂಥ ಒಂದು ಲೆಗ್ ಸ್ಪೇಸ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಅದು ಬಿಟ್ಟು ವೈಡ್ ಆಗಿರುವಂಥ ಹ್ಯಾಂಡಲ್ ಬಾರ್ ನಾವಿಲ್ಲಿ ನೋಡ್ಬೋದು. ತುಂಬ ಮಿನಿಮಲಿಸ್ಟಿಕ್ ಆಗಿ ಇದ್ರ ಡಿಸೈನ್ ಇಟ್ಟಿದ್ದಾರೆ. ಪರ್ಫಾರ್ಮೆನ್ಸ್ ಆದರೂ ಕೂಡ ಅಷ್ಟೇ ತುಂಬ ಡ್ರಾಮಾ ಎಲ್ಲ ಏನೂ ಇಲ್ಲ, ಆಕ್ಯುರೇಟ್ ಆಗಿದೆ. ನಮಗೆ ಏನು ಬೇಕೋ ಅದನ್ನು ಕೊಟ್ಟಿದ್ದಾರೆ. ಎಕ್ಸಾಂಪಲ್, ತುಂಬ ವೈಡ್ ಆಗಿರುವಂಥ ಹ್ಯಾಂಡ್ ಬಾರ್ ಸಿಗುತ್ತೆ. ಸ್ವಿಚಸ್ ಎಲ್ಲ ಜಾಸ್ತಿ ಇಲ್ಲ, ಜಾಸ್ತಿ ಏನು ಸ್ವಿಚಸ್ ಇಲ್ಲ. ಆ್ಯಂಡ್ ನಮಗೆ ಸ್ವಿಚ್ ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಅದು ಬಿಟ್ಟು ನಮಗೆ ಇಲ್ಲಿ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೂಡ ಸಿಗುತ್ತೆ ನಮಗೆ, ಕಲರ್ LCD ಅಂತ ಹೇಳ್ಬೋದು. ಅದ್ರಲ್ಲಿ ನಮಗೆ ಆ್ಯಕ್ಚುಲಿ ಬೇಕಾಗಿರುವಂಥ ಎಲ್ಲ ವಿಷಯಗಳು ಕೂಡ ಇದೆ. ನಮಗೆ ರೈಡ್ ಮೋಡ್ ಆಗಿರ್ಬೋದು ಆ್ಯಂಡ್ ನಮ್ಮ ಬ್ಯಾಟ್ರಿ ಹೆಲ್ತ್ ಆಗಿರ್ಬೋದು, ಇದೆಲ್ಲನೂ ಕೂಡ ಇಲ್ಲೂ ಕೂಡ ಸಿಗುತ್ತೆ. ನೀವು ಫೋನ್ ಕನೆಕ್ಟ್ ಮಾಡಿದ್ರಲ್ಲಿ ಸ್ಮಾರ್ಟ್ ಎಕ್ಸ್ ಕನೆಕ್ಟ್ ಅನ್ನೋ ಒಂದು ಫೀಚರ್ ಕೂಡ ಸಿಗುತ್ತೆ. ಸೊ ಆ್ಯಪ್ ಮೂಲಕನೇ ನಮ್ಮ ಬ್ಯಾಟ್ರಿ ಹೆಲ್ತ್ ಎಷ್ಟಿದೆ, ಬ್ಯಾಟ್ರಿ ಪರ್ಸೆಂಟೇಜ್ ಎಷ್ಟಿದೆ ಅನ್ನೋದೆಲ್ಲ ಕೂಡ ನಾವು ಫೋನಲ್ಲೇ ನೋಡ್ಬೋದು. ತುಂಬ ಫೀಚರ್ಸ್ ಅನ್ನು ತುಂಬಿಲ್ಲ, ಬಟ್ ಬೇಕಾಗಿರುವಂಥ ಎಲ್ಲ ಫೀಚರ್ಸ್ ಕೂಡ ನಮಗೆ ಇದರಲ್ಲಿದೆ. ಇದರ ಫೀಚರ್ಸು ನಾವು ಓಡಿಸುವಾಗ ನಮ್ಮನ್ನು ತುಂಬ ಕನೆಕ್ಟ್ ಆಗಿ ಇಡುವಂಥ ರೀತಿ ಮಾಡುತ್ತೆ. ಅದಕ್ಕೆ ಮೇನ್ ಆಗಿರುವಂಥ ಕಾರಣ ನಾನು ಆವಾಗಲೇ ಹೇಳ್ದಂಗೆ ಇದರ ಒಂದು ಕನೆಕ್ಟ್ ಫೀಚರ್ಸು. ಸೊ ಇದನ್ನ ಕನೆಕ್ಟೆಡ್ ಕಾಕ್ಪಿಟ್ ಅಂತಲೂ ಕೂಡ ಅವ್ರು ಕರೀತಾರೆ. ಇದರಲ್ಲಿ ನಮಗೆ ನಮ್ಮ ಫೋನ್ ಮೂಲಕ ಬ್ಲೂಟೂತ್ ಆಗಿ ಕನೆಕ್ಟ್ ಮಾಡ್ಕೊಬೋದು, ಆ್ಯಪ್ ಮೂಲಕನೂ ಕನೆಕ್ಟ್ ಮಾಡ್ಕೊಬೋದು, ಬ್ಲೂಟೂತ್ ಕನೆಕ್ಟಿವಿಟಿ ಸಿಗುತ್ತೆ. ಸೊ ಇದರಿಂದ ನೀವೇನಾದರೂ ಹೋಗೋ ದಾರಿಯಲ್ಲಿ ನಿಮಗೆ ಕಾಲ್ ಅಲರ್ಟ್ ಬರುತ್ತೆ, ನಿಮಗೆ ಟೆಕ್ಸ್ಟ್ ಅಲರ್ಟ್ ಬರುತ್ತೆ. ಆ್ಯಂಡ್ ಅದು ಬಿಟ್ಟು ನಮಗೆ ರೈಡಿಂಗ್ ಮೋಡ್ ಇದೆ, ಅದು ನಮಗೆ ಆ್ಯಂಟಿ ಥೆಫ್ಟ್ ಅಲಾರಾಮ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಇನ್ನೇನಾದರೂ ನೀವೇನಾದರೂ ಈ ಸ್ಕೂಟರ್ ಓಡಿಸೋಕೆ ಬಿದ್ದರೆ ನಮಗೆ ಆ ಒಂದು ಕ್ರ್ಯಾಶ್ ಅಲರ್ಟ್ ಕೂಡ ಬರುತ್ತೆ. ಸೊ ಅದಾದಮೇಲೆ ನಮಗೆ ಇದ್ರಲ್ಲಿ ಬೇರೆ ಏನು ಸಿಗುತ್ತೆ ಅಂದರೆ ಹಿಲ್ ಹೋಲ್ಡ್ ಅಸಿಸ್ಟ್ ಅನ್ನೋ ಒಂದು ಫೀಚರ್ ಸಿಗುತ್ತೆ ನಮಗೆ. ಇದು ಕಾರಲ್ಲೆಲ್ಲ ಸಿಗುವಂಥ ಫೀಚರ್. ಸೊ ಅದು ಇದರಲ್ಲಿ ಹೇಗೆ ವರ್ಕ್ ಆಗುತ್ತೆ ಅಂದರೆ, ನೀವೇನಾದರೂ ಒಂದು ಉಬ್ಬಾಗಿರುವಂತಹ ಅಥವಾ ತಗ್ಗಾದ ಪ್ರದೇಶದಲ್ಲಿ ಇದು ನಿಲ್ಸಿದ್ರೆ ಆಟೋಮೆಟಿಕ್ಕಾಗಿ ಮೂವ್ ಆಗುತ್ತಲ್ಲ. ಸೊ ಅವಾಗ ಏನಾಗುತ್ತೆ ಅಂದರೆ ಅಲ್ಲಿ ಹೋಗಿ ನಿಲ್ಲಿಸಿ ಸ್ಟಾಪ್ ಮಾಡಿದಾಗ, ಬ್ರೇಕ್ ಹಿಡಿದಾಗ ಆಟೋಮೆಟಿಕ್ಕಾಗಿ ಹಿಲ್ ಹೋಲ್ಡ್ ಅಸಿಸ್ಟ್ ನಮಗೆ ಆನ್ ಆಗುತ್ತೆ. ಈಗ ಸೊ ಆನ್ ಆದಾಗ ಏನಾಗುತ್ತೆ ಅಂದರೆ ಗಾಡಿ ಹಿಂದಕ್ಕೆ ಬರಲ್ಲ, ಇಲ್ಲ ಮುಂದಕ್ಕೆ ಹೋಗಲ್ಲ. ಸೊ ಅದು ಅಲ್ಲೇ ಇರುತ್ತೆ, 3 ಮಿನಿಟ್ಸ್ ತನಕ ಅದು ಅಲ್ಲೇ ಇರುತ್ತೆ. ಅದಾದಮೇಲೆ ಬೀಪ್ ಬೀಪ್ ಸೌಂಡ್ ಬಂದು ನಮಗದು ಏನು ಹೇಳುತ್ತೆ, ಈ ರೀತಿ ಇದು ಆಫ್ ಆಗುತ್ತೆ ಅಂತ. ಸೊ 3 ಮಿನಿಟ್ಸ್ ತನಕ ನಿಮಗೆ ಹಿಲ್ ಹೋಲ್ಡ್ ಅಸಿಸ್ಟ್ ವರ್ಕ್ ಆಗುತ್ತೆ. ಅದಾದಮೇಲೆ ನೀವೇನಾದ್ರೂ ಒಂದು ಪಾರ್ಕ್ ಮಾಡಬೇಕು ಅಂದರೆ, ಓಕೆ, ನೀವೀಗ ಒಂದು ಉಬ್ಬಾದಂಥ ಪ್ರದೇಶದಲ್ಲಿ ಹೋದ್ರಿ, ಗಾಡಿ ನಿಲ್ಸಿದ್ರಿ, ಆಫ್ ಮಾಡಿದ್ರಿ, ಪಾರ್ಕ್ ಮಾಡಬೇಕು ಅಂದರೆ ನಿಮಗೆ ಈಸಿ ಪಾರ್ಕಿಂಗ್ ಬ್ರೇಕ್ ಅನ್ನೋದು ಸಿಗುತ್ತೆ ನಮಗೆ ಇಲ್ಲಿ. ಸೊ ಇಲ್ಲಿ ಆ್ಯಕ್ಚುಲಿ ಈಸಿ ಪಾರ್ಕಿಂಗ್ ಬ್ರೇಕ್ ಇದೆ. ಸೊ ಇದನ್ನು ನಾವು ಆನ್ ಮಾಡಿ ಇಟ್ಟರೆ ಸಾಕು. ನೋಡಿ, ಎಷ್ಟೊತ್ತು ಬೇಕಾದ್ರೂ ಇಡ್ಬೋದು. ನಾ ಈ ರೀತಿ ದೂಡಿದ್ರು ಕೂಡ ಗಾಡಿಯಲ್ಲೂ ಹೋಗಲ್ಲ. ಸೊ ನಾನು ಆವಾಗಲೇ ಹೇಳಿದ್ದೀನಿ, ಇದರ ಒಂದು ಬ್ಯಾಟ್ರಿ ಬರೋದು 3.1 ಕಿಲೋವ್ಯಾಟ್ ಆರ್ನ ಒಂದು ಬ್ಯಾಟ್ರಿ. ಸೊ ಇದನ್ನ ಚಾರ್ಜಿಂಗ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ 0 to 80 ನಮಗೆ 4.1 ಅವರ್ ಅಂದರೆ 4 ಗಂಟೆ 1 ನಿಮಿಷ 10 ನಿಮಿಷದಲ್ಲಿ ಚಾರ್ಜ್ ಆಗುತ್ತೆ. ಅಲ್ವಾ, 4 ಗಂಟೆ ಅಂತ ಅಂದ್ಕೊಳ್ಳಿ. 0 to 100 ನಮಗೆ 6 ಗಂಟೆ ಬೇಕು ಚಾರ್ಜ್ ಆಗೋದಕ್ಕೆ. ಸೊ ಇದಿಷ್ಟು ಚಾರ್ಜ್ ಆದರೆ ನಮಗೆ ಫುಲ್ಲಾಗಿ ಚಾರ್ಜ್ ಆದರೆ 158 ಕಿಲೋಮೀಟರ್ನ ಒಂದು ರೇಂಜನ್ನ ಈ ಒಂದು ಸ್ಕೂಟರ್ ಕೊಡುತ್ತೆ. ಸೊ ಅದು ಆ್ಯಕ್ಚುಲಿ IDC range ಅದು. ಸೊ ಇದು ರಿಯಲ್ ವರ್ಲ್ಡಲ್ಲಿ ಎಷ್ಟು ಸಿಗುತ್ತೆ ಅಂದರೆ ನಿಮಗೆ ಏನಿಲ್ಲ ಅಂದ್ರೆ 115ರಿಂದ 130 ಕಿಲೋಮೀಟರ್ ಸಿಗುತ್ತೆ. ಯಾಕೆಂದರೆ TVS ಅವರ iQube ಕೂಡ ನೋಡಿದ್ದೀರಿ, ಹೇಳಿದ್ರೆ ಪಕ್ಕ ಫಾಲ್ಸ್ ಆಗಿರುವಂಥ ಪ್ರಾಮಿಸ್ ಏನು ಅವ್ರು ಮಾಡಲ್ಲ. ಸೊ ಹಾಗಾಗಿ 115 ಅಂತೂ ಪಕ್ಕ ಬಂದೇ ಬರುತ್ತೆ. ಸೊ ಇದರಲ್ಲಿ ಓಡಿಸೋಕೆ ಹೇಗಿದೆ ಅಂತ ನೋಡುವಾಗ ಆಕ್ಸಲೇಷನ್ ಬಗ್ಗೆ ಹೇಳ್ತೀನಿ. ಸೊ ನಾವು ಕೂತು ಓಡಿಸುವಾಗ 0 to 40 reach ಆಗೋದಕ್ಕೆ ನಮಗೆ 6.8 ಸೆಕೆಂಡ್ಸ್ ಬೇಕು. ಸೊ ನಮಗೆ ಅದೊಂದು ಆಕ್ಸಲೇಷನ್ ಹೇಗಿದೆ ಅಂತ ಕೇಳಿದ್ರೆ ಓಕೆ ಅಂತ ಅನ್ಸ್ಬೋದು. ಮತ್ತೆ ಈ ಒಂದು ಸ್ಕೂಟರ್ಗೆ ಅದು ಆಕ್ಚುಲಿ ಜಾಸ್ತಿನೇ ಅಂತಲೇ ಹೇಳ್ಬೋದು. ಟಾಪ್ ಸ್ಪೀಡ್ ಬಂದು ಇದರಲ್ಲಿ 68 ಕಿಲೋಮೀಟರ್ನ ಒಂದು ಟಾಪ್ ಸ್ಪೀಡ್ ಬರುತ್ತೆ. ಆ್ಯಂಡ್ ಇಲ್ಲಿ ಆಕ್ಚುಲಿ ಸಿಟಿಯ ಒಂದು ಸ್ವಲ್ಪ ಸೆಟ್ ಎಲ್ಲ ಮಾಡಿದ್ರು ಅವರು, ನಾವು ಅದರೆಲ್ಲ ಓಡಿಸಿದ್ವಿ. ಸೊ ಮ್ಯಾನ್ಯುವಲ್ ಮಾತ್ರ ಮಾಡೋದು ತುಂಬಾನೇ ಈಸಿ, ಅಂದರೆ ತುಂಬ ಅಜೈಲ್ ಆಗಿದೆ ಸ್ಕೂಟರ್. 112 ಕಿಲೋಗ್ರಾಮ್ ಅಷ್ಟೇ ಬರೋದು. ಸೊ ಹಾಗಾಗಿ ನೀವು ಟ್ರಾಫಿಕಲ್ಲೆಲ್ಲ ಫ್ಲಿಕ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಕೂಡ ನಿಮ್ಗೆ ಇದು ಸಾಕು, ಇದರ ಸ್ಪೀಡ್ ಕೂಡ ಸಾಕು, ಇದರ ಆಕ್ಸಲೇಷನ್ ಕೂಡ ನಿಮಗೆ ಆ ಟ್ರಾಫಿಕಲ್ಲಿ ಯೂಸ್ ಮಾಡೋದಕ್ಕೆ ಬೇಕಾದಷ್ಟು ಆಯಿತು ಅಂತ ಹೇಳ್ಬೋದು. ಆ್ಯಂಡ್ ನೀವೇನಾದರೂ ಖಾಲಿ ರೋಡಲ್ಲಿ ಹೋಗಬೇಕು ಅಂತಿದ್ರೆ 68 ಕಿಲೋಮೀಟರ್ ನಾವು ಒಂದು ಟಾಪ್ ಸ್ಪೀಡ್ ನಮಗೆ ಇದ್ರಲ್ಲಿ ಕೊಡುತ್ತೆ. ನಾವೆಲ್ಲ 69 ಕೂಡ ರೀಚ್ ಮಾಡಿದ್ವಿ. ಅದು ಹೇಗೆ ಅಂದರೆ ಈ ಒಂದು ಸ್ವಲ್ಪ ತಗ್ಗಾದ ಪ್ರದೇಶದಲ್ಲಿ ಹೋದಾಗ ಸ್ಪೀಡ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಹಾಗಾದ್ರೆ ಓಡಿಸುವಾಗ ನಿಮಗೆ ಸ್ಟೆಬಿಲಿಟಿ ಎಲ್ಲ ಹೇಗಿದೆ ಅಂತ ನೋಡಿದ್ರೆ ಫ್ರಂಟಲ್ಲಿ ನಮಗೆ 14 ಇಂಚಿನ ಟೈರ್ ಬರುತ್ತೆ, ರಿಯರಲ್ಲಿ ನಮಗೆ 12 ಇಂಚಿನ ಟೈರ್ ಬರುತ್ತೆ. ಸೊ ಸ್ಟೆಬಿಲಿಟಿ ತುಂಬ ಚೆನ್ನಾಗಿದೆ, ಎಲ್ಲೂ ಕೂಡ ವೈಬ್ರೇಷನ್ ಅಂತ ಯೂಶ್ವಲಿ ನಮಗೆ ಈವಿಲೆಲ್ಲ ವೈಬ್ರೇಷನ್ ನೋಡೋಕೆ ಸಿಗಲ್ಲ. ಸೊ ಇದು ತುಂಬ ಸ್ಮೂತ್ ಆಗಿ ಹೋಗುತ್ತೆ, ನಮಗೆ ಇನ್ಸ್ಟೆಂಟ್ ಅಂತ ಟಾರ್ಕ್ ನಮಗೆ ಸಿಗುತ್ತೆ. ಸೊ ಆ ಒಂದು ಹೈ ಸ್ಪೀಡಲ್ಲಿ ಹೋದಾಗಲೂ ಕೂಡ ಯಾವುದೇ ರೀತಿ ವೈಬ್ರೇಷನ್ಸು ಅಲ್ಲಾಂದರೆ ಅನ್ಸ್ಟೇಬಲ್ ಅನ್ನೋಂಥ ಒಂದು ರೀತಿಯಲ್ಲಿ ಅದು ಯಾವುದು ಕೂಡ ನಮಗೆ ಅನಿಸಿಲ್ಲ. ಬಟ್ ನಂಗೆ ಸ್ವಲ್ಪ ಇಂಪ್ರೂವ್ ಆಗ್ಬೋದಿತ್ತು ಅನ್ನೋ ಅನಿಸಿದ ಒಂದು ವಿಷಯ ಅಂದರೆ ಇದರ ಒಂದು ಸಸ್ಪೆನ್ಷನ್ ಅಂತ ಹೇಳ್ಬೋದು. ಇಲ್ಲೆಲ್ಲೂ ಕೂಡ ಪಾಟ್ ಹೋಲ್ಸ್ ಇಲ್ಲ, ಬಟ್ ನಾನು ಅದನ್ನು ಒಂದು ಸ್ಪೀಡ್ ಬ್ರೇಕರಲ್ಲೆಲ್ಲ ಟ್ರೈ ಮಾಡಿದೆ. ಸೊ ಅವಾಗ ಅದು ಇನ್ನೂ ಸ್ವಲ್ಪ ಹೊಡೆದಂಗಿತ್ತು. ಬಟ್ ಅಗೇನ್ ನಾವು ಹೋಗುವಂಥ ಈ ಒಂದು ಸ್ಕೂಟರ್ ಇಟ್ಕೊಂಡು ನಾವೇನು ಹೈ ಸ್ಪೀಡಲ್ಲಿ ಹೋಗಲ್ಲ, ಸಿಟಿಲಿ 40-50ಕ್ಕೆಲ್ಲ ಹೋಗೋದು. ಆ ಒಂದು ಸ್ಪೀಡಲ್ಲಿ ಈ ಒಂದು ಸಸ್ಪೆನ್ಷನ್ ಓಕೆ ಬೇಕಾದಷ್ಟು ಆಯಿತು ಅಂತ ನಂಗೆ ಅನ್ಸುತ್ತೆ. ಸೊ ಫ್ರಂಟಲ್ಲಿ ನಮಗೆ ಟೆಲಿಸ್ಕೋಪಿಕ್ಕು, ರಿಯರಲ್ಲಿ ನಮಗೆ ಡ್ಯುಯಲ್ ಶಾಕ್ ಒಂದು ಸಸ್ಪೆನ್ಷನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಬ್ರೇಕಿಂಗ್ ಬಗ್ಗೆ ಮಾತಾಡಬೇಕು, ಇದರಲ್ಲಿ ಯಾವುದೇ ರೀತಿ ABS ಇಲ್ಲ, ಯಾವುದೇ ರೀತಿ ಡಿಸ್ಕ್ ಇಲ್ಲ. ಯಾಕೆಂತ ಕೇಳಿದ್ರೆ ಇದು ಟಾಪ್ ಸ್ಪೀಡ್ ಬಂದು ನಮಗೆ 68 ಕಿಲೋಮೀಟರ್ಸು. ನಾವು ಸಿಟಿಲಿ ಓಡಿಸೋಕೆ ಅಂತ ತಗೊಳ್ಳೋಂಥ ಸ್ಕೂಟರ್ ಇದು. ಸೊ ಅಲ್ಲಿ ನಮಗೆ ABS disc brake ಬೇಕು ಅಂತ ಅನ್ಸಲ್ಲ ಇದರ ಒಂದು ಪವರ್ನ ಹಿಡಿದಿಟ್ಕೊಳ್ಳೋಕೆ. ಇದರ ಪವರ್ ಅಂತ ನೋಡಿದ್ರೆ ನಮಗೆ 2.5 ಕಿಲೋ ವ್ಯಾಟ್ನ ಒಂದು ಪವರ್ನ ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಅದನ್ನ ಹಿಡಿದಿಟ್ಕೊಳ್ಳೋಕೆ ಈ ಒಂದು ಬ್ರೇಕಿಂಗ್ ಸಾಕು. ನಾನು ಆವಾಗಲೇ ಹೇಳಿದ್ದೀನಿ, TVS ಅವ್ರದ್ದು ಸಿಂಕ್ರನೈಸ್ ಬ್ರೇಕಿಂಗ್ ಸಿಸ್ಟಮ್ SBS ಅನ್ನೋಂಥ ಒಂದು ಬ್ರೇಕಿಂಗ್ ಇದೆ. ಅದು ಒಂದು ರೀತಿ ಕಾಂಬಿ ಬ್ರೇಕಿಂಗ್ ಸಿಸ್ಟಮ್ ರೀತಿಯಲ್ಲಿ ವರ್ಕ್ ಆಗುತ್ತೆ. ಸೊ ಆ ಒಂದು ಬ್ರೇಕಿಂಗ್ ಇದರಲ್ಲಿ ಸಾಕು ಈ ಒಂದು ಇದನ್ನ ಇಟ್ಕೊಳ್ಳೋಕೆ. ಸೊ ನಾನು ಹಂಗಾದ್ರೆ ವೀಲ್ ಲಾಕ್ ಆಗಲ್ವಾ ಕೇಳಿದ್ರೆ ಅಫ್ಕೋರ್ಸ್ ಆಗುತ್ತೆ. ನಾನು ಫಾಸ್ಟಾಗಿ ಬಂದು ಒಂದು 40ರಲ್ಲಿ ಬಂದು ಸಡನ್ನಾಗಿ ಬ್ರೇಕ್ ಹೊಡೆದಾಗ ಹಿಂದ್ಗಡೆ ಟೈರ್ ಸ್ವಲ್ಪ ಜಾರ್ಕೊಂಬರುತ್ತೆ. ಸೊ ನಂಗೆ ಅನ್ಸಿದ್ದು ಅಲ್ಲಿ ಒಂದು ಸ್ವಲ್ಪ ಇವರು ಇಂಪ್ರೂವ್ ಮಾಡ್ಬೋದಿತ್ತು. ಏನು ಇಲ್ಲದೆ ಇರೋದಕ್ಕಿಂತ ಏನಾದ್ರು ಕೊಟ್ಟರೆ ಒಳ್ಳೇದಲ್ವಾ. ಸೊ ಒಂದು ಡಿಸ್ಕ್ ಬ್ರೇಕ್ ಫ್ರಂಟಲ್ಲಿ ಕೊಟ್ಟಿದ್ದಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರೋದು. ಸೊ ಇಂಪ್ರೂವ್ ಮಾಡ್ಬೋದಾಗಿತ್ತು ಅನ್ನೋಂಥೊಂದು ಒಂದು ವಿಷಯ ಅಂತ ಅಲ್ಲ, ನಂಗೆ ಅದು ಸ್ವಲ್ಪ ಕನ್ಫ್ಯೂಸ್ಡ್ ಆಗಿದ್ದೀನಿ. ಯಾಕೆಂದರೆ ಅದರ ಒಂದು ಅಭಿಪ್ರಾಯನ ನೀವೇ ಹೇಳಬೇಕು. ಟಾಪ್ ಸ್ಪೀಡ್ ಬಂದು 68 ಕಿಲೋಮೀಟರ್ಸು. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಇದನ್ನ ಸ್ವಲ್ಪ ತಗೊಂಡವರೆಲ್ಲ ಹೈ ಸಿಟಿಲೇ ಯೂಸ್ ಮಾಡಬೇಕು ಅಂತಿಲ್ಲ, ಊರಲ್ಲಿ ಕೂಡ ಯೂಸ್ ಮಾಡ್ತಾರೆ. ಅವಾಗ ಸ್ವಲ್ಪ ಫಾಸ್ಟಾಗಿ ಹೋಗ್ಬೇಕು, 80ರಲ್ಲ ಹೋಗ್ಬೇಕಂದ್ರೆ ಖಂಡಿತ ಇದರಲ್ಲಿ ಆಗಲ್ಲ. 70ರ ಮೇಲಂತೂ ಹೋಗೋದೇ ಇಲ್ಲ, 69 ಟಾಪಲ್ಲಿ ಹೋಗುತ್ತೆ ನಮಗೆ, 68 69. ಸೊ ಆವಾಗ ಏನಾಗುತ್ತೆ ಅಂದರೆ ಅಲ್ಲಿ ಅವ್ರಿಗೆ ಸ್ವಲ್ಪ ಡಿಸಪಾಯಿಂಟ್ ಆಗ್ಬೋದು. ಬಟ್ ನೀವು ಇಲ್ಲಿ ಯೋಚನೆ ಮಾಡ್ಬೇಕಂತ ವಿಷಯ ಏನು ಅಂದರೆ, ಎಲೆಕ್ಟ್ರಿಕ್ ಸ್ಕೂಟ್ರಲ್ಲಿ ಟಾಪ್ ಸ್ಪೀಡ್ ಜಾಸ್ತಿ ಆಗ್ತಾ ಹೋದಂಗೂ ಬ್ಯಾಟ್ರಿ ಡ್ರೈನ್ ಆಗೋದು ಜಾಸ್ತಿ ಆಗುತ್ತೆ. ಸೊ ಅಲ್ಲಿ ಅದನ್ನು ತಡೆಗಟ್ಟೋದಕ್ಕೋಸ್ಕರ ಇದೊಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಯಾಕಂದರೆ 60ರ ಮೇಲೆ ಹೋಗಲ್ಲ ಅಥವಾ 65ರ ಮೇಲೆ ಹೋಗಲ್ಲ ಅಂದರೆ ಅಲ್ಲೆಲ್ಲೂ ಕೂಡ ಪವರ್ ಲಾಸ್ ಆಗಲ್ಲ, ಅಂದರೆ ಆ ಒಂದು ಎನರ್ಜಿ ಲಾಸ್ ಆಗಲ್ವಲ್ಲ. ಅದು ಇದರ ಮತ್ತೊಂದು ವಿಷಯ. ಹಾಗಾಗಿ ನಂಗೆ ಅನ್ಸುತ್ತೆ ಆ ಒಂದು ಸ್ಪೀಡ್ ಓಕೆ ಅಂತ ನಂಗೆ ಅನ್ಸುತ್ತೆ ಸಿಟಿಲೆಲ್ಲ ಓಡಿಸೋದಕ್ಕೆ. ಆ್ಯಂಡ್ ಹಾಗೆ ನಿಮ್ಮ ಒಪಿನಿಯನ್ನ ನೀವು ಕಮೆಂಟಲ್ಲಿ ತಿಳಿಸಿ. ಸೊ ಇನ್ನು ಅದೇ ರೀತಿ ಇದರಲ್ಲಿ ನಿಮಗೆ ಹೇಳಬೇಕಂತ ಮತ್ತೊಂದು ವಿಷಯ ಏನಂದ್ರೆ, ಇದರಲ್ಲಿ ಪಾರ್ಕಿಂಗ್ ಮೋಡ್ ಇದೆ. ಆ್ಯಂಡ್ ರೈಡಿಂಗ್ ಮೋಡ್ ಬಗ್ಗೆ ಮಾತಾಡಬೇಕಾದ್ರೆ ಎರಡು ರೈಡಿಂಗ್ ಮೋಡ್ ಇದೆ, ಸಿಟಿ ಮತ್ತು ಈಕೋ ಅನ್ನೋಂಥದ್ದು ಮೋಡ್ ಇದೆ. ಅದರಲ್ಲಿ ನಮಗೆ ಹೆಲ್ಪ್ ಆಗುವಂಥ ವಿಷಯ ಏನು ಅಂದರೆ ಕ್ರೂಸ್ ಕಂಟ್ರೋಲ್. ಸೊ ಈ ಒಂದು ಸ್ಕೂಟರ್ ನಮಗೆ ಕ್ರೂಸ್ ಕಂಟ್ರೋಲ್ ಕೂಡ ಸಿಗ್ತಾ ಇದೆ. ಸೊ ಅದು ಯಾವ ರೀತಿ ಇದೆ ಅವ್ರನ್ನ ಅದರ ಮೆಕ್ಯಾನಿಸಮ್ ಹೇಗಿದೆ ಅಂದರೆ, ಸೊ ಡಬಲ್ ಟ್ಯಾಪ್ ಮಾಡಿದ್ರೆ ಮಾತ್ರ ಆನ್ ಆಗುತ್ತೆ. ನೀವು ಬೇರೆ ಅದರಲ್ಲಿ ನೋಡ್ಬೋದು ಕ್ರೂಸ್ ಕಂಟ್ರೋಲ್ನ ಒಂದು ಸ್ಪೀಡ್ ಹೋಗಿ ಸೆಟ್ ಮಾಡಿ ಪ್ರೆಸ್ ಮಾಡಿದ ಕೂಡಲೇ ಅದು ಆನ್ ಆಗಿಬಿಡುತ್ತೆ, ಹೋಗ್ತಾ ಇರುತ್ತೆ. ಇದ್ರಲ್ಲಿ ಏನು ಮಾಡಿದೆ ಅಂದರೆ, ನೀವು ಅಕಸ್ಮಾತಾಗಿ ಮಿಸ್ ಆಗಿ ಕೂಡ ಕೈ ತಾಗಿದ್ರೆ ನಿಮಗೆ ಅದು ಆ ಒಂದು ಸೇಫ್ಟಿಗೋಸ್ಕರ ಡಬಲ್ ಟ್ಯಾಪ್ ಮಾಡಲೇಬೇಕು. ಕ್ರೂಸ್ ಬಟನ್ನ ಫಸ್ಟ್ ನಾವು ಪ್ರೆಸ್ ಮಾಡಿದಾಗ ಕ್ರೂಸ್ ರೆಡಿ ಮೋಡಲ್ಲಿರುತ್ತೆ. ಆ್ಯಂಡ್ ಇನ್ನೊಂದ್ಸಲ ಪ್ರೆಸ್ ಮಾಡಿದಾಗ ನಮಗೆ ಅದು ಕ್ರೂಸ್ ಆ್ಯಕ್ಚುಲಿ ವರ್ಕ್ ಆಗೋಕ್ಕೆ ಶುರು ಆಗುತ್ತೆ. ಅದು ಯಾಕೆ ಅಂದರೆ ಆಕ್ಸಿಡೆಂಟ್ ಆಗೋದು ಅಥವಾ ನಮಗೆ ಕೈ ಏನಾದ್ರು ಮಿಸ್ ಆಗಿ ಅದನ್ನ ಆನ್ ಆಗೋದನ್ನ ತಡೆಗಟ್ಟೋಕ್ಕೋಸ್ಕರ ಅವರು ಈ ಒಂದು ಟೆಕ್ನಾಲಜಿನ ಯೂಸ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಇಕೋ ಮತ್ತು ಸಿಟಿ ಮೋಡಲ್ ನಮಗೆ ಜಾಸ್ತಿ ಡಿಫ್ರೆನ್ಸ್ ಅಂತ ಅನ್ಸಲ್ಲ, ಆದ್ರೂ ಕೂಡ ಪವರ್ನ ಸೇವ್ ಮಾಡೋದಕ್ಕೋಸ್ಕರ ನಾವು ಇಕೋ ಮೋಡ್ನ ಜಾಸ್ತಿ ಯೂಸ್ ಮಾಡಿದ್ರೆ ಒಳ್ಳೇದು. ನಿಮಗೆಲ್ಲ ಗೊತ್ತೇ ಇದೆ, TVS ಅಲ್ಲಿ iQube ಬಂದಾಗ ತುಂಬ ಜನ ಹೇಳಿದ್ರು ಜಾಸ್ತಿ ರೇಂಜ್ ಎಲ್ಲ ಏನೂ ಇಲ್ಲ ಅಂತ, 90-100 ಕಿಲೋಮೀಟರ್ ಅಷ್ಟೇ ಕೊಡ್ತಾ ಇದೆ, ಸಾಕಾಗ್ತಿಲ್ಲ ಅಂತ ಹೇಳಿದ್ರು. ಬಟ್ ಹೋಗ್ತಾ ಅವ್ರು ಏನು ಮಾಡಿದ್ರು ಅಂದರೆ ಸುಮಾರು ವೇರಿಯಂಟ್ ಎಲ್ಲ ಲಾಂಚ್ ಮಾಡಿದ್ರು. ಅದಾದ್ಮೇಲೆ 5.1 ಸಮಥಿಂಗ್ ಕಿಲೋವ್ಯಾಟ್ ಅವರ್ನ ಒಂದು ಬ್ಯಾಟ್ರಿ ಸಿಗುತ್ತೆ, 200+ ರೇಂಜ್ ಕೂಡ ಕೊಡುತ್ತೆ ಅದು. ಹಾಗಾಗಿ ಇದರಲ್ಲಿ ಸದ್ಯಕ್ಕೆ ಈ ಒಂದು ರೇಂಜ್ನ ಒಂದು ಬ್ಯಾಟ್ರಿ ಇದೆ, 3.1 ಕಿಲೋವ್ಯಾಟ್ ಅವರ್ನ ಒಂದು ಬ್ಯಾಟ್ರಿ ಪ್ಲಸ್ 158 ಕಿಲೋಮೀಟರ್ನ ರೇಂಜ್ ಇಟ್ಟಿದ್ದಾರೆ. ಹೋಗ್ತಾ ಮೇ ಬಿ ಇವರು ಇದರ ಬೇರೆ ವೇರಿಯಂಟ್ಸ್ ಕೂಡ ಲಾಂಚ್ ಮಾಡಿದ್ರು ಕೂಡ ಮಾಡ್ಬೋದು. ಇವಾಗ ನಮಗೆ ಇದೊಂದೇ ಒಂದು ವೇರಿಯಂಟ್ ಅಲ್ಲಿ ಸಿಗ್ತಾ ಇದೆ. ಇದರ ಪ್ರೈಸ್ ಎಷ್ಟು ಅಂತ ನೋಡಿದ್ರೆ ಈ ಒಂದು ಸ್ಕೂಟರ್ ನಮಗೆ 99,990 ರೂಪಾಯಿಗೆ ಇದು ಸಿಗ್ತಾ ಇದೆ. ಆಲ್ಮೋಸ್ಟ್ ಒಂದು 1 ಲಕ್ಷ ಅಂತ ಬೇಕಾದ್ರೆ ನೀವು ಇಟ್ಕೊಳ್ಳಿ. ಸೊ ನಿಮಗೆ ಏನಿಲ್ಲ ಅಂದ್ರೂ 1,50,000 ಒಳಗಡೆ ಈ ಒಂದು ಸ್ಕೂಟರ್ ಬಂದ್ಬಿಡುತ್ತೆ. ಸೊ ನಾನು ಹೇಳಿದರೆ ಅದೊಂದು ಆಕ್ಚುಲಿ ವ್ಯಾಲ್ಯೂ ಫಾರ್ ಮನಿಯ ಒಂದು ಸ್ಕೂಟರ್ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಯಾಕಂದ್ರೆ ಇವಾಗ ಆ ಒಂದು ಪ್ರೈಸ್ ಇರುವಂಥ ಸ್ಕೂಟರ್ಗಳ ರೇಂಜ್ ಎಲ್ಲ ಏನು ಅಂತ ನಿಮಗೆಲ್ಲ ಗೊತ್ತೇ ಇದೆ. ಸೊ ಇದರ ಡಿಸೈನ್ ಆಗಿರ್ಬೋದು, ಬ್ರ್ಯಾಂಡ್ ನ್ಯೂ ಆಗಿರುವಂಥ ಪ್ಲಾಟ್ಫಾರ್ಮ್ ಇದು, ಆ್ಯಂಡ್ ತುಂಬ ಫ್ರೆಶ್ ಆಗಿರುವಂಥ ಡಿಸೈನ್ ಇದು. ಸೊ ಹಾಗಾಗಿ ಆ ಒಂದು ಪ್ರೈಸ್ಗೆ ನಂಗೆ ಇದು ತುಂಬ ವರ್ತ್ ಇತ್ತು ಅನ್ಸುತ್ತೆ. ಕಲರ್ ಬಗ್ಗೆ ಹೇಳ್ಬೇಕಾದ್ರೆ 6 ಕಲರ್ ಆಪ್ಷನ್ಸ್ ನಮಗೆ ಇದರಲ್ಲಿ ಅವೈಲೇಬಲ್ ಇದೆ. ಆದಷ್ಟು ಈ ಒಂದು ಸ್ಕೂಟರ್ ಬಗ್ಗೆ ಸೊ ನಾನು ನೋಡ್ದಂಗೆ ಓಕೆ, ನೀವೇನಾದ್ರೂ ಒಂದು 1 ಲಕ್ಷದಲ್ಲಿ ಆ ಒಂದು ಎಕ್ಸ್ ಶೋರೂಮ್ 1 ಲ್ಯಾಕಲ್ಲಿ ನಿಮಗೆ ಏನೋ ಒಂದು ಸ್ಕೂಟರ್ ಬೇಕು ಅಂತಿದ್ರೆ ಖಂಡಿತ ಹೋಗಿ ಇದನ್ನು ಟೆಸ್ಟ್ ರೈಡ್ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಯಾಕಂದ್ರೆ ಇದರಲ್ಲಿ ಟಾಪ್ ಸ್ಪೀಡ್ 68 ಅಂತ ಹೇಳಿ ನೀವು ಅದನ್ನ ಹಿಂಜರಿದೇನು ಬೇಡ, ಯಾಕಂದ್ರೆ ಅದು ಎಲ್ಲೂ ಕೂಡ ನಿಮಗೆ ಗೊತ್ತಾಗಲ್ಲ. ನೀವು ಆಕ್ಚುಲಿ ಸಿಟಿಲಿ ಓಡಿಸುವಾಗ ನಿಮಗೆ ಅದರ ಅವಶ್ಯಕತೆನೇ ಇಲ್ಲ, 70 ಕಿಲೋಮೀಟರ್ ಹೋಗುವಂಥ ಅವಶ್ಯಕತೆನೇ ಇಲ್ಲ. ಆಲ್ಮೋಸ್ಟ್ ಎಲ್ಲಾನು ಕೂಡ 40ರಿಂದ 45 ಕಿಲೋಮೀಟರ್ ನಾವೊಂದು ಸ್ಪೀಡಲ್ಲಿ ನಾವು ಕ್ರೂಸ್ ಮಾಡ್ತಿರ್ತೀವಿ. ಹಾಗಾಗಿ ಇದಂತಹ ಒಂದು ಇಶ್ಯೂ ಅಂತ ನಂಗೆ ಅನ್ಸಲ್ಲ, ಸ್ಪೀಡ್ ಅಂತಹ ಒಂದು ಇಶ್ಯೂ ಅಂತ ನಂಗೆ ಅನ್ಸಲ್ಲ, ಪವರ್ ಅಂತಹ ಒಂದು ಇಶ್ಯೂ ಅಂತ ನನಗೆ ಅನಿಸ್ತಿಲ್ಲ. ಸೊ ಇದಿಷ್ಟು ಹೊಸ ಆರ್ಬಿಟರ್ ಬಗ್ಗೆ, TVS orbiter ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಅನಿಸ್ತಾ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮಗೆ ಇದ್ರ ಬಗ್ಗೆ ಯಾವ್ದಾದ್ರು ಒಂದು ಡೌಟ್ ಇದ್ರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's me Abhishek Mohandas signing off.